ಅದು ರೋಡ್ ಇಡೀ ಬಲಿ ಬರೋದಿಲ್ಲ. ಇಂದು ದಾದ ಗೊತ್ತುಂಡು ಗೈಸ್. ಗೈಸ್, ನಮ್ಮ ಬಸ್ ಬತ್ತುಂಡು. ಆನ್ಸರ್ ಪನ್ನಕ್ಲೆಗ್ ಚಾಕ್ಲೇಟ್ ಉಂಡು. Hi guys, welcome back to my YouTube channel. ಎಂಕ್ಲಿತ್ತೆ college ತಲುಪಲ್ಲ guys. ಗಂಟೆ ತನ್ಯ
ಗಂಟೆ
3:45 ಅನ್ಕೆ ಗೈಸ್. ಎಂಕ್ಲು ಬಸ್ ವೇಟ್ ಮಂತೊಂದಿಲ್ಲ. 4 ಗಂಟೆಗೆ ಬರ್ರೆ ಬಂತಾರೆ ಗೈಸ್. ಯಾನ್ ಮೂಜರಕ್ಕೆ ಬರ್ತದೆ, ನಾಲರಕ್ಕೆ.
ಬಸ್ ಮೇಕಪ್ ಹಾಲಾಪುಂಡು.
ಐಕೆ ಮೇಕಪ್ ಮಂತೊಂದು ಹತ್ತದ ಜೆತ್ತು ಲಕ್ಕದ ಮೇಕಪ್ ಮನ್ಪು ಗಂಡು ಲಿಪ್ಸ್ಟಿಕ್ ಅರ್ಧಜಿ. ಬಸ್ಗೆ ಕಾತೊಂದಿಲ್ಲ ಗೈಸ್. ಅಂಚ ಅದು ರೋಡ್ ಇಡೀ ಬಲಿ ಬರೋದಿಲ್ಲ. ಇಂದು ದಾದ ಗೊತ್ತುಂಡು ಗೈಸ್, ಇಂದು ಗೌರ್ಮೆಂಟ್ ಹಾಸ್ಪಿಟಲ್. ಮುಲ್ಲೊಂಜಿ ಸರ್ಕಲ್ ಉಂಡು, ಅಡೆ ಬಲಿ ಬರೋದಿಲ್ಲ ಎಂಕ್. ಸೊ ಕಾತೊಂದಿಲ್ಲ, ಬಸ್ ಬರೋಂದಿಜ್ಜಿ ಗೈಸ್. ಇಂಥ Vlog ತೂವೊಂದಿಪ್ಲೆ. ಗಂಟೆ ತನ್ ಗೊತ್ತಾ? ಗಂಟೆ ತನ್ಯ?
ಗಂಟೆ ಗಂಟೆ ಎಷ್ಟಾಯ್ತಾ?
4 ಗಂಟೆ ಆಯ್ನೆಗೆ ಗೈಸ್. ನಾನು ಏತ್ ಪೊರ್ತು ಕಾಪುಡು ಗೊತ್ತಿದ್ದು ನಾಲರಕ್ಕೆ ಬಸ್ಸಿಗೆ. ಯಾನ್ ಮೂಜರಕ್ಕೆ ಬತ್ತು ಕುಂತುದೆ ಮಾರೆ. ಏರ್ಲ ಇಚ್ಚಿರ್ತದೆ ನಮ್ಮನೆ ಹವ. ಗಾಯ್ಸ್, ತೂಲೆ, ನಮ್ಮ ಗ್ಯಾಂಗ್ ದಕ್ಲು ಪೂರ ಬತ್ತೇರು. Hi hi hi.
ಆದ್ರೆ ಕಾಣ್ತೇನೆ ನಾನು.
ಮತ್ತೆ ಹಾಗೆ ಫ್ಲಾಶ್ ಹಾಕಿದ್ದು. ಹಾಯ್
ಹಾಯ್.
Hi uncle.
ಮೆಲ್ಲ.
ಇದು ಅಂಕಿತನ ಪಪ್ಪ ಗಾಯ್ಸ್. ಬಲ್ಲ ಬಲ್ಲ, ಹಾಯ್ ಬಂತು. ತಿಂದು ಬಲಿತದಂಡು. ತುಲೆ ಗಾಯ್ಸ್, ನಮ್ಮ ಬಸ್ ಬತ್ತುಂಡು. ರಡ್ಡ್ ಬಸ್ ಉಂಡು ಗೈಸ್. ಬೊಕ್ಕೊಂಜಿ ಬಸ್ ಉಂಡು ಗೊತ್ತಿಜಿ. ಗಾಯ್ಸ್, ಒಂದು ನಮ್ಮ ಬಸ್. ಹಾಯ್ ಗಾಯ್ಸ್, ಎಂಕಿತ್ತೆ ಬಸ್ ಉಂಟಲ್ಲ, ಸೂಪರ್ ಉಂಟು ಬಸ್ ಎಂಕ್ಲೆನ. ಮಾತ್ರ ರೆಡ್ ರೆಡ್ ಮಾತ್ರ ರೆಡ್ ಬರ್ಪುಂಡು. ರೆಡ್ ರೆಡ್ ಆಪಲ್ ಇಡುಲ್ಲ ಗೈಸ್, ಅಂಚದು ರೆಡ್ ರೆಡ್ ಬರೋದು.
ಗೈಸ್, ಎಂಕ್ಲು ಎಂಕ್ಲೆನ ಫೇವರಿಟ್ ಆಪಲ್ ಕುಲ್ದ. ಎಂಕ್ಲೆಗ್ ಚಿಕ್ಕ ಚಿಕ್ಕ ಒಂದುಂಟು.
ಸೂಪರ್ ಉಂಡು ಗೈಸ್, ಬಸ್ ಮಾತ್ರ ಮಸ್ತ್ ಇಷ್ಟ. ಪಿರೌತಲ್ಲ ಗೈಸ್ ಆಪಲ್. ಗೈಸ್, ನಮ್ಮ ಬಸ್ ಡೇರ್ಲ ಜನ ಇತ್ತು ಗೈಸ್. ಬರ್ಪುನಲ್ಲ ಒಂದೇ ಜನ ಇತ್ತು, ಖುಷಿ ಆಪುಂಡು ಗೈಸ್. ಇಲ್ಲಿ ಬಟ್ ರೆಡ್ ರೆಡ್ ತೋಜೊಂದುಂಡು ಗೈಸ್.
ಕಲ್ಲು ಆ ಚುಪ್ಪುನ ನಲ್ಲಾಟ ಬೆಳಕುದಯಳೇರಾಸರು.
ಗಂಟೆ ಗೊತ್ತನ ಗಾಯ್ಸ್?
ಅಲ್ಲ, ಹೀಗೆ ಬರ್ತಾರೆ, ನಾವು 1,500 ಮನೆಯಲ್ಲೇ ಕೊಟ್ಟು ಬರ್ತೀವಿ.
ಗಂಟೆ ತುಲೆ ಗಾಯ್ಸ್, 6:42 ಅಂಡು. ನಮ್ಮ ಇತ್ತೆ ಒಡೆತ್ಯ ನಿಂಗೆ ಗೊತ್ತು ಗೈಸ್, ಬಡ ಜೋರು ಬಣ್ಣ ಜೋರ ಉಂಟು.
ಕೃತಿಕಾ, ನಂಗೆ
ವನಸ್ ತಿಂಡಿ ತಿಂಡಿ ಏಪ ಕೊರ್ಪೇರೆಂದು ಕಾತೊಂದುಲ್ಲ ಗಾಯ್ಸ್.
ವಿಡಿಯೋ ಮಾಡು.
ಎಂಬಲ್ಲೊಂಜಿ ವಿಡಿಯೋ ಒಂದುಂಡು.
ಮೆಕ್ಕಲಿ ಎಂಚಿನ ಶ್ರೀಲಕ್ಷ್ಮಿ.
ಗೈಸ್, ನಮ್ಮ ಪುರ ಪದ್ಯತ್ತನ್ ಗೈಸ್ ಮೈಕಡ್, ಬಟ್ ಅಕಲ್ ಬುಡೊಂದಿಜ್ಜಿ, ಮೈಕ ಕೊರೊಂದಿಜ್ಜಿ.
ಅಷ್ಟು ಒಳ್ಳೆ ವಾಯ್ಸ್ ಗೈಸ್ ನಮ್ಮ.
ಅಂದ್ ಗೈಸ್.
ನಾವಿಲ್ಲಿ ಹೇಳ್ತೇವೆ, ಕಾಲು ಹೇಗಿದ್ದೀವಿ ನೀ ತೊರೆದ
ಗಳಿಗೆಯಲಿ ನನ್ನೆದೆಯ ತುಂಬ ನಿನ್ನ ಗುರುತು.
ನೆನಪುಗಳ ಮಳಿಗೆಯಲಿ.
ಸಾಂಗ್ ಇಡ್ಲಾ? ಸಾಂಗ್ ಇಡ್ಲಾ?
ಬೊರ್ಚಿ ಸಾಂಗ್ ನಮ್ಮ ಬಾಯಲ್ಲಿ ಇಲ್ಲ ನಿನ್ನ ಹೊರತು.
ಗೈಸ್, ನಾವೊಂದು ಒಂದು ಪ್ಲೇಸ್ ಬರ್ತದೆ ಗೈಸ್. ಸೂಪರ್ ಪ್ಲೇಸ್ ಬ್ಯಾಕ್ ಉಂಟು.
ಅಂದ್ ಗೈಸ್, ಸೂಪರ್ ಉಂಟು ಬರಡು.
ಮಂಗ ತುಲೆ, ಮಂಗ ಕಿನ್ನಿನ್ ಬಾತ ಒಂದುಂಡು, ಮೂಲಂಜಿ ಮಂಗೆ ಉಂಟು.
ಹಲೋ ಗೈಸ್.
ಎಂಕ್ಲಿತ್ತೆ ಉಲ್ಲೊಂಜಿ ಓಲು
ಕೊಟ್ಟೆ ಕೊಟ್ಟೆ.
ಕೊಟ್ಟಿಗೆ ಹಾರ, ಕೊಟ್ಟಿಗೆ ಹಾರ, ಕೊಟ್ಟಿಗೆ ಹಾರ ಅವಳು ಬರುತ್ತೆ, ಅವಳು ಇಲ್ಲ ಗೈಸ್.
ಅಲ್ಪ ತಂದು, ಅಲ್ಪ ತಂದು ಗೈಸ್ ಫುಲ್.
ಬಡ ಒಂದುಂಡು ಗೈಸ್ ನನ್ನ.
ರೆಕಾರ್ಡ್ ಆവുಂಟು.
ಮೈಕ್ ಇಂಕ್ಲೇಡ್ ಉಂಡು. ಹಲೋ, ಏನು ಜಿ? ಹಲೋ ಹಲೋ, ಏನೊಂದಿತ್ತು ಮಾರೆ? ಮಾತಾಡ್ಲ ಉಲ್ಲಾರ?
ಉಲ್ಲ.
ಮಾತಾಡಲ್ಲ. ಕ್ವಶನ್ಸ್ ಏನ್ವೆ ಆನ್ಸರ್ ಬಂದಕ್ಲೆಗ್ ಚಾಕ್ಲೇಟ್ ಉಂಡು, ಓಕೆನಾ? ಏನಾಗ ಆನ್ಸರ್ ಗೊತ್ತಿತ್ತು ಗೊತ್ತಿಪ್ಪುಂಡು ಅಕ್ಲು ಕೈ ದೆರ್ಪುಲವ. ತುಳು ಮಾತಾಡಗ್ಲ ಅರ್ಥ ಆಪುಂಡ? ಇಜ್ಜನ್ನಕ್ಲು ಕೇಳ್ಲೆ ಕನ್ನಡ.
ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಲಿ.
ದಾದ ಕ್ವಶನ್ ಮಣ್ಣುಂಡತ್ತ ಒಂಜಿ ಕಣ್ಣನಿ ಬಡಿ ದಿಪ್ಪೆರು ಅಕ್ಲು ರೋಡ್ ಅಕ್ಲಿಗ್ ಪರ್ಚೇಸ್ ಮನ್ಪೆರು ಇಪ್ಪುಂಡು. ಸೊ ಅಂಚಾದ್ ಅಕ್ಲು ಒಂಜಿ ಶಾಪ್ ಪೋದು ಅಕ್ಲಿಗ್ ಇಲ್ಲಡ ಬೋಡೈನ ಪೂರ ಐಟಮ್ಸ್ ಕೊನಪೆರು. ಅಪಗ ಕೊನನಾಗ ಉಂಡತ್ತ ರೋಡ್ ಸೈಡ್ ಬನ್ನಾಗ ಒಂಜಿ ಐಟಮ್ ಬೂರುಂಡು. ಆ ಬೂರ್ನ ಐಟಮ್ ದಲ ಕಣ್ಣನಿ ಬಡಿದಿನ ಪುದರ್ಲ ಒಂಜಿ ಅದಿಪ್ಪುಂಡು. ದಾದ ಏರೆ ಗೊತ್ತುಂಡು ಕೈ ದರ್ಪುಲ ಬಂಡೆ ಚಾಕ್ಲೇಟ್ ಏರೆ ಕೊರ್ಪುನೆ ಇತ್ತೆ ಏರೆಗ್ ಚಾಕ್ಲೇಟ್ ಕೊರ್ಕ?
ಹೇಮ ಕೊರ್ಲಿ ದಾಗಂಡ ಅರ್ಧ ತಿಕ್ಕೊಂಡು.
ಓಕೆ, ರಡ್ಡ್ ಜನಕ್ಲ ಕೊರ್ಕ, ಬೇಜಾರಾಯಿರ ಬಲ್ಲಿತ. ಬೊಕ ನೆಕ್ಸ್ಟ್ ಒಂಜಿ ಕ್ವಶನ್ ಹೆಂಗ ಬೊಕ ಕೊರ್ಕ ಮಾರೆ ಬಲಿಪುಜಿ ಅನ್ ಬಸ್ ಇಟ್ಟೊಲ್ಲೆ.
ಬಲಿ ಪೋರ್ಚೆ ಮಗೆ.
ನೆಕ್ಸ್ಟ್, ಮರದಲ್ಲಿ ಮತ್ತೆ ಗಿಡದಲ್ಲಿ ಬೆಳೆಯದ ಕಾಯಿ ಯಾವುದು?
ಉಪ್ಪಿನಕಾಯಿ, ಉಪ್ಪಿನಕಾಯಿ.
ಉಪ್ಪಿನಕಾಯಿ ಬಂಡೆ ಕೈ ದರ್ಪುಲ ಮಾರೆ ಮಾತೆಲ್ಲ ಆನ್ಸರ್ ಬಂಡೆ ನೇರಗಿದ್ದು ಕೊರ್ಪುನೆ ಚಾಕ್ಲೇಟ್ಸ್.
ಈ ಅಂಚೆ ತಿರ್ಕೊಂಡು ಓಡ ಕೈ ದೇರ್ತನ ತೋಚಿ.
ನಮ್ಮನ ಗಂಡ ನಿಮ್ಮಮ್ಮನ ಮಿಂಡ ನಮ್ಮಲ್ಲುಂಡ ನಿಮ್ಮಲ್ಲರಗಿದ.
ದಾದ ಈ ಕ್ವಶನ್?
ಆನ್ಸರ್ ಉಂಟು. ನಮ್ಮಮ್ಮನ ಗಂಡ ನಿಮ್ಮಮ್ಮನ ಮಿಂಡ ನಮ್ಮಲ್ಲುಂಡ ನಿಮ್ಮಲ್ಲೊರಗಿದ. ಗೊತ್ತಿಜಾ? ಪುಚ್ಚೆ. ಒಂಜಿ ಕಡೆ ಉಂಟು, ಒಂಜಿ ಕಡೆ ಬೊಜ್ಜರ್ಪುಡು ಅಂಚ.
ಬೇತೆ ಗೊತ್ತಿತ್ತಿನ ಪನ್ನೆ ಮಾರೆ. ಕ್ವಶನ್ ಉಂಡ ಆಲ್ ಆನ್ಸರ್ಲ ಬಂಡು ಪುಚ್ಚೆಗೆ ಅವು ಬೇತೆ ಒಂಜಿಲ್ಲಲ್ಲಿ ಉಂಡು ಬೊಕ ಒಂಜಿಲ್ಲಲ್ಲಿ ಬೊಜ್ಜೆಪ್ಪುಂಡು. ಕ್ವಶನ್ ದೀಕ್ಷೆಗೆ ಅನ್ವಾಲು ಮ್ಯಾಮ್ ಗೊತ್ತುಂಟಾ? ಕ್ವಶನ್ ಇದ್ರೆ ಕೇಳಿ ಮ್ಯಾಮ್. ಫಾರ್ಮುಲಾ ಬೇಡ ಮ್ಯಾಮ್.
ಕೋವೇರಿಯನ್ಸ್.
ಬೊಕೊಂಜಿ ಕ್ವಶನ್ ಕೇನ್ವೆ ದಾದ ಪಂಡ ದೀಕ್ಷಣ ಕ್ವಶನ್ ಎನ್ನತ್ತು ತಿನ್ಯರ ಒಂದಿನ ಜಾಮ ಹೋಗಿ
ಟ್ರಾಫಿಕ್ ಜಾಮ್.
ಮಾತೆರ್ಲ ಪಂಡಿರ ಆನ್ಸರ್.
ಎಕ್ಕಡತು.
ಇತ್ತೆ ನಮ್ಮ ಒಂಜಿ ಭವ್ಯ ಪದ್ಯ ಪನ್ಪೆ. ಬಲೆ ಬಲೆ ಕೇನ್ಗ.
ಓಲ ಬನ್ ತರ್ಕಮಂಡ್
ಮೂಕನಾಗಬೇಕು ಜಗದೊಳು
ಮೆಲ್ಲೆ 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 ಮೆಲ್ಲೆ.
ಕಾಕಬುದ್ಧಿ ಕಡಿ ತಾವಿಸಲಾಗದೆ, ಕಾಕಬುದ್ಧಿ ಕಡಿ ತಾವಿಸಲಾಗದೆ, ಲೋಕದ ಗೊಡವೆ ನಿನಗ್ಯಾಕಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು. ವಾ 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 ವಾ.
ಆ ನಿಕ್ಲೆಡೊಂಜಿ ಬೊಕೊಂಜಿ ಕ್ವಶನ್ ಕೇನ್ವೆ. 12 ಜನ ಇಪ್ಪೇರು, ರಡ್ಡ್ ಜನ ವನಸ್ ಬಲಸೊಂದಿಪ್ಪೇರು. ಒರಿ ಒರಿಯಕ್ ಬಲಸ್ನಾಗ ಬೊಕ್ಕೊರಿ 12 ಜನಕ್ಲ ಬಲಸ್ತಾ ದಿಪ್ಪುಂಡು. ದಾದಾ ಗೊತ್ತಿತ್ತಿನ ಕೈದೇರು ಪುಲೆ ಮಾರ ಪನೊ
ಅವಂಕಿ ಬ್ಯಾಕ್.
ಪಂಡಲ್ಲಿ ಅನ್ಮುಟ್ಟ ಪಂಡಲ್ ಗಡಿಯಾರ.
ದಾದಾ.
ಕಣ್ಮಣಿ கோடு காதலன் நான் எழுதும் கவிதமே
ಯಾವರಿಗೆ ಮುಂಜಾನೆ.
பொன்மணி உன் வீட்டில் சௌக்கியமா நான் இங்கு சௌக்கியமே. உன்னை எண்ணி பார்க்கையில் கவிதை கொட்டுது, அதை நினைச்ச வாழ்க்கை முட்டுது. ஓ கண்மணி அன்போடு காதலன் நான்.
ನಮ್ಮ ಮೂಲೊಂಜಿ ಪೊನ್ನು ಜೆತ್ತು ದೀರ್ಕ ಅಲ್ಲಿ ಪಕ್ಕ ಲಕ್ಕಿ ಅಲ್.
ಲಕ್ಕಿನ ಜೊತೆ.
ಹಲೋ ಗೈಸ್, ನಾನೊಂಜಿ ಕ್ವಶನ್ ಕೇನ್ವೆ ನಿಕ್ಲೇಡ. ದಾದ ಪಂಡ ಆಲ್ಫಾಬೆಟ್ ಲೆಟರ್ಸ್ ವಾ ಲೆಟರ್ ಮಸ್ತ್ ಕೋಲ್ಡ್ ಆದುಂಡು? ಓಕೆ, ಭುವನ ಪಂಡೇರ ಆನ್ಸರ್. ಹಾ, ಮಾತೆರೆಗ್ಲ ಒಂಜಿ ಚಾಕ್ಲೇಟ್ ಕೊಡ್ಕಾವ ಬೊಕ್ಕ ನೆನಪು ಮನ್ಪುಲೆ. ಇತ್ತೆ ನಮ್ಮ ಭವ್ಯ ಆಂಕರ್ ಅದು ಶಿಫ್ಟ್ ಆವೊಂದುಲ್ಲೆರ್.
ಹಲೋ ಗಾಯ್ಸ್, ಯಾರು ಫಸ್ಟ್ ಹೇಳ್ತೀರಾ? ಅಂಕಿತಾ ಕರ್ಕೇರ ಹೇಳ್ತೀರಾ?
ಹಾ,
ಅಯ್ಯೋ ಅಕ್ಕ, ಅಣ್ಣ, ಕಪ್ಪು ಕುಂಕುಮ ಕೆಂಪು.
ಎಂತ ಹೇಳ್ಬೇಕು? ಎಷ್ಟು ಸತಿ?
ಎಷ್ಟು ಸಲ ಆಗ್ತದೆ ಅಷ್ಟು ಸಲ.
ಎಷ್ಟು ಸಲ ಸಾಧ್ಯ ಆಗ್ತದೆ ಅಷ್ಟು.
ಕಪ್ಪು ಕುಂಕುಮ ಕೆಂಪು ಕುಂಕುಮ, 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 ಕಪ್ಪು ಕುಂಕುಮ.
ಅದು ಅಮ್ಮ ಅಮ್ಮ ಅಮ್ಮ.
ಪ್ರತಿಭೆಯನ್ನು ನೋಡಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ
ಈಗ ನೆಕ್ಸ್ಟ್ ಅಶ್ವಿಜ ಪೂಜಾರಿ.
ಅಶ್ವಿಜ, ನಮ್ಮ ಬುಲೆಟ್ ಅಶ್ವಿಜ ಪೂಜಾರಿ ಅವರು. ಯಾರು ಹೇಳ್ತೀರಾ?
ನಮ್ಮ ಡಿಂಪಲ್ ಕ್ವೀನ್ ಅವರು ಇದ್ದಾರೆ. ಡಿಂಪಲ್ ಹಾ, ಹೇಳು ಹೇಳು, ಯಾವ್ದಾದ್ರು ಹೇಳು.
ಚುರಿಂಚಿ ತಿರ್ಗದ್ವು ಪದ್ಯ ಅನ್ಪನೇನಾ ಪನ್ಪ.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ, ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ, ಹೃದಯದ ತಾಳದಲ್ಲಿ ಮೌನವೇ ರಾಗವು, ಉಸಿರೇ ಭಾವವು, ನಿನ್ನ ಈ ನಗೆ ಸವಿ ಶ್ರುತಿಯಲ್ಲಿಯೋ. ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದ ನನ್ನ ನಿನ್ನ ನಡುವಿನಲಿ, ದಿನ ದಿನ ಕ್ಷಣ ಕ್ಷಣ
ರಾಶಿಯನು ತಂದ ಓ ಚೆಲುವೆ, ಒನ ಒಂಟಿ ಜೀವದ ಕೂಗಿಗೆ ತಂಗಾಳಿ ತಂದವೋ ದೈವವೇ, ನಿನಗೇನು ನಾನು ನೀಡಲೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸು ಸಾಥಿಯೇ, ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ.
ಎಂಕ್ಲೆ ಎತ್ತಿಯ ಚಿಕ್ಕಮಂಗ್ಳೂರು ಇತ್ತೆ ಜೀಪ್ ಪೊಂದುಲ್ಲ ಗೈಸ್. ದೂರ ಗೊತ್ತಿಚ್ಚಿ ಮೂಲೆಗೆ ಪೋದು ಬೊಕ್ಕ ಬರ್ನಾಗ 6 ಗಂಟೆ.
6 ಗಂಟೆ ಲಾವು 9 ಗಂಟೆ ಲಾವು.
ಏತೋ ಅಂಡಿ ಎಂಗ್ಲಿ ತಿಪ್ಪುನೆ ಸೆಟ್ ಪಾಯಿಂಟ್ ಒಂಜಿ ಸರ್ ಸ್ಟೈಲ್ ಹಾಕಿ.
ಯಾರು ಇವನು?
ಕಾಫಿ ನಾಡು ಚಂದ. ಅಲ್ಲಿ ನಲ್ತದಲ್ಲ ಎಂಕ್ಲೆಂತೂದು ಗಾಯ್ಸ್. ಎಂಕ್ಲಿತ್ತ ಬತ್ತದ ಬೊಕ್ಕೊಂಜಿ ಪ್ಲೇಸ್.